ಒಂದು ಎರಡು ಮೂರು ನಾಲ್ಕು ಐದು. ಹ್ಞೂ ಐದು ಲಕ್ಷ ಇದು ಎತ್ತೆ ಬ್ಯಾಗಕ್ಕೆ ಇಕ್ಕಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು. ಹ್ಞೂ ಇದು ಐದು ಲಕ್ಷ ಈ ಬ್ಯಾಗಕ್ಕೆ ಇಕ್ಕಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು, ಇದು ಐದು ಲಕ್ಷ. ಹ್ಞೂ ಇದನ್ನು ಬ್ಯಾಗಕ್ಕೆ ಇಕ್ಕಿದ್ದೀನಿ. ಹ್ಞೂ ಎತ್ಕೊಂಡು ಹೋಗ್ತಾ ಇರೋದು ತಲೆ ಮೇಲೆ ಇಕ್ಕೊಂಡು. ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಡಕ್ಕೆ ಐದು ಫ್ಯಾಕ್ಟ್ರಿ, ಒಂದು ಪ್ರೀ ಫ್ಯಾಕ್ಟ್ರಿ, ಒಂದು ನಂದು ಫ್ಯಾಕ್ಟ್ರಿ, ಒಂದು ನನ್ನ ಗಂಡದ ಫ್ಯಾಕ್ಟ್ರಿ, ಆಮ್ಯಾಕ ನಂದು ಇಬ್ಬರದು ಮಕ್ಕಳದು ಫ್ಯಾಕ್ಟ್ರಿ. ಹ್ಞೂ ಇಷ್ಟು ಮಾಡಿಬಿಡಪ್ಪ. ಅಣ್ಣ ನಾನು ಶಾನ್ ಬಗ್ರು ಸೊಸೆ. ಹ್ಞೂ ಇದು ನನ್ನ ಹೆಸರು ನನ್ನ ಹೆಸರು ಹ್ಞೂ ನನ್ನ ಹೆಸರು ಹ್ಞೂ ಮಿಷಿನ್ಗಳೆಲ್ಲ ಚೆನ್ನಾಗಿರೋ ಹಾಕ್ಬಿಡೋಣ. ಹ್ಞೂ ಈ ಸದ್ಯಕ್ಕೆ ಹ್ಞೂ ಸೀಟ್ಗಳ ಇರ್ಲೇಣ. ಗೋಡೆ ನನಗಿನ್ನ ಒಂದಷ್ಟು ಮ್ಯಾಕ್ ಇರಲಿ ಗೋಡೆ. ಹ್ಞೂ ಗೋಡೆ ಕಚ್ಬಿಡುವ, ಅದ್ರ ಮೇಲೆ ಸೀಟ್ಗಳು ಹಾಕ್ಬಿಡೋಣ. ಹ್ಞೂ ಬಂದೋಬಸ್ತಾಗಿಲ್ಲ ನಾವು. ಹ್ಞೂ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಐದು ಐದು ಮಾಡ್ಕೊಡೋಣ. ಹ್ಞೂ ಈಗ ಹದಿನೈದು ಲಕ್ಷ ಈ ಬ್ಯಾಗಾಗೆ ಅದೇ. ಹ್ಞೂ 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 ಒಂದು ಎರಡು ಮೂರು ನಾಲ್ಕು ಐದು, ಈ ಐದು ಲಕ್ಷ ಬ್ಯಾಗಕ್ಕೆ ಹಾಕ್ಬಿಟ್ಟಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು. ಹ್ಞೂ ಈ ಐದು ಲಕ್ಷ ಬ್ಯಾಗಕ್ಕೆ ಹಾಕ್ಬಿಟ್ಟಿದ್ದೀನಿ. ಹ್ಞೂ ಈಗ ಈಗ ಇವಾಗಿಂದನೇ ಹೆಸ್ರಿಗೆ ಬರ್ಕೊಂತೀನಿ. ಆಗ ದಾರ ಬಂದವ್ರು ನೋಡು. ಅಕ್ಕ ಹ್ಞೂ ಯಾವೂರಕ್ಕ? ಹ್ಞೂ ಇನ್ನೂ ರೆಡಿ ಆಗೋದು ಎರಡು ಮೂರು ತಿಂಗಳು ಆಗ್ತದಕ್ಕ, ಆಮ್ಯಾಕ ಬರ್ರಿ ಕೆಲ್ಸಕ್ಕೆ. ಹ್ಞೂ ಒಳ್ಳೆ ಸಂಬಳನ ಕೊಡ್ತೀನಕ್ಕ. ಸರೋಜಿ ನಾನೇ ನಿಮ್ಮ ಅಮ್ಮನು. ಯಾಕೆ ಏನೈತೆ ಸರೋಜಿ? ಯಾಕಮ್ಮ ಏನಾಯ್ತಮ್ಮ? ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯಾ? ಅಯ್ಯೋ ಒಳ್ಳೆ ಹುಚ್ಚರೋಳ್ ನೀನು. ಹೇಳಿದ್ನಲ್ಲ ಮೂರ್ನಾಲ್ಕು ತಿಂಗಳು ಆಗ್ತದೆ ಅಂತ. ಎಲ್ಲೂ ಹೋಗ್ಬೇಡ ನೀನು, ನಮ್ಮ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಬಾ, ಕೆಲಸ ಕೊಡ್ತೀನಿ. ನನ್ನ ಮೇಲೆ ನಂಬಿಕೆ ಇಕ್ಕೋ, ದೇವ್ರಾಣಗೂ ಕೆಲಸ ಕೊಡ್ತೀನಿ. ಅಲ್ಬೇಡ ಅಲ್ಬೇಡ ಸುಮ್ಮನೆರು. ನಾನಮ್ಮ ನಿಮ್ಮ ಅಮ್ಮನುಲೇ, ನಿಮ್ಮ ಅಮ್ಮನ ಚೆನ್ನಮ್ಮನೆ. ವಾ ನಿನ್ನ ಹೆಸರು ಚೆನ್ನಮ್ಮನಾ? ಹ್ಞೂ ಸರಿ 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 ಸರಿ, ಹೋಗು ಹೋಗು, ನಂಗೆ ಕಾಸುಗಳು ಎನ್ಸ್ಬೇಕು, ಹೋಗು ಹೋಗು ನೀನು. ಅಯ್ಯೋ ಸರಿ ಇಲ್ಲ ಇವಾಗಿನ ಕಾಲದಾಗಿನ ಜನಗಳು. ಹ್ಞೂ ಅಯ್ಯೋ ಕಣ್ಣಾಗ ನೋಡಕ್ ಬಿಡಲ್ಲಮ್ಮ ಅಕ್ಕ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ಹಿಂಗೆ ನಂದು ಹದಿನೈದು ಲಕ್ಷ ಯಾರೋ ಎತ್ಕೊಂಡು ಹೋಗ್ಬಿಟ್ರು. ಆಮೇಲೆ ನಮ್ಮ ಮಾವನ್ ಕೊಟ್ನು, ಇಂದಮ್ಮ ಫ್ಯಾಕ್ಟ್ರಿಗೆ ಮಾಡ್ಕೋ ಚೆನ್ನಾಗಿರು ಅಂತ. ಪಾಪ ನಮ್ಮ ಮಾವನ ಪುಣ್ಯಾತ್ಮನು. ಹ್ಞೂ ಹೋಗಕ್ಕ ಹೋಗು ಹೋಗು, ನಂಗೆ ಕಾಸುಗಳು ಎನ್ಸ್ಬೇಕು. ಅಯ್ಯೋ ಯಾರನ್ನ ನೋಡ್ಬಿಡ್ತಾರೆ, ಹೋಗು. ಒಂದು ಎರಡು ಮೂರು ನಾಲ್ಕು ಐದು. ಹ್ಞೂ ಇದು ಐದು ಲಕ್ಷ ಅದೇ. ಹ್ಞೂ ಇದನ್ನು ಬ್ಯಾಗಕ್ಕೆ ಇಕ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು, ಇದು ಐದು ಲಕ್ಷ ಅದೇ. ಹತ್ತು ಲಕ್ಷ ಆಯಿತು. ಹ್ಞೂ ಬ್ಯಾಗಾಗ ಭದ್ರವಾಗಿ ಇಕ್ಬೇಕು, ಇಲ್ಲಾಂದರೆ ಎತ್ಕೊಂಡು ಹೋಗ್ಬಿಡ್ತಾರೆ ಯಾರನ್ನ. ಅಲ್ಲೇ ಸ್ನೇಹಿ ಆಸ್ಪತ್ರೆಗನ ಅಡ್ಮಿಟ್ ಮಾಡ್ಬೇಕು ತಾನೇ ಉಳ್ಳ. ತಾತನ್ ಬೇಡ ಅಂತು. ಭಾವನೆ ಬಂದು ನೋಡ್ಕೊಂಡು ಓದ್ತಾರೆ ವಾರಕ್ಕೊಂದು ದಿವಸ ಬಂದು. ತಾತನ್ ಬೇಡ ಅಂತು. ನನ್ನ ಮನ್ಸಿಗೆ ಒಪ್ಪಲ್ಲಮ್ಮ, ಇಲ್ಲೇ ಮನೆ ತುಂಬ ಜನ ಇದ್ರೆ ನೋಡ್ಕೊಳ್ರಿ ಅಂತ. ಅಲ್ಲೇ ಇದ್ರೆ ಅವ್ರು ಚೆನ್ನಾಗಿ ನೋಡ್ಕೊಂತಾರಲ್ಲ. ಎರಡು ದಿವಸ ಬಿಟ್ಟಿದ್ರಿ, ಅದೇನೋ ಬೋನಂಗೈತೆ ಜೈಲು, ಹತ್ರಕ್ಕೆ ಹಾಕ್ಬಿಡ್ತಾರೆ ಓ ಅಂತ ಅಳ್ತಾಳೆ. ಅದಕ್ಕೆ ತಾತನ ಕರ್ಕೊಂಬಂದ್ಬಿಡ್ತು. ಹತ್ರ ಪರವಾಗಿಲ್ಲ, ಮೇಲಾಗೋ ಗಂಟೆ ಅಲ್ಲೇ ಇಕ್ಬೋದಾಗಿತ್ತಲ್ಲ. ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಹ್ಞೂ ಹತ್ತು ಬ್ಯಾಗ ಚಿಕ್ಕಿದ್ದೀನಿ. ಅಲ್ಲೇ ನಿಮ್ಮ ತಾತನ ಕೇಳಿ ಒಂದಷ್ಟು ದುಡ್ಡು ಕೊಡಬಾರ್ದಾಗಿತ್ತೇನೆ, ಹಂಗನ ಸರಿ ಹೋಗಲ್ಲ. ಅಯ್ಯೋ ತಾತನ ಎಷ್ಟು ಸತಿ ದುಡ್ಡು ಕೊಟ್ಟರು ಎತ್ತೆತ್ತಿ ಬಿಸಾಕ್ತಾಳೆ, ಇದು ನಂದಲ್ಲ ಇದು ನಂದಲ್ಲ ಅಂತ. ಏನು ಮಾಡೋದು ಹೋಗಜ್ಜಿ, ನಮ್ಗೆ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ.
ಅಯ್ಯೋ ಭಗವಂತ, ಯಾರಿಗೆ ಅನ್ಯಾಯ ಮಾಡಿದ್ನಪ್ಪ? ನನ್ನ ಮಗಳಿಗೆ ಯಾಕಪ್ಪ ಇಂಥ ಶಿಕ್ಷೆ? ನಾನು ಕರ್ಕೊಂಡು ಹೋಗ್ತೀನಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ನಮ್ಮ ಮನೆಗೆ ಇರಲಿ. ಅಯ್ಯೋ ಅಜ್ಜಿ ಸುಮ್ಮನೆ ರೀ, ಯಾಮಾರ್ಸ್ಬಿಟ್ಟು ಆಚ್ಕೋಗ್ಬಿಡ್ತಾಳೆ. ಹ್ಞೂ, ಆಚ್ಕೋದ್ರೆ ಯಾರು ಸಿಕ್ಕಿದ್ರೆ ಅವ್ರನ್ನೆಲ್ಲ ಹೊಡಿತಾಳೆ, ನಂಗೆ ಕಾಸು ಕೊಡು ಕಾಸು ಕೊಡು ಅಂತ. ಆಮೇಲೆ ಎಲ್ಲಾದರೂ ತಪ್ಪೋದ್ರೆ ನಾವು ಕಾವಲು ಕಾಯ್ಕೊಂಡಿದ್ದೀರಿ. ನಾನೇ ನನ್ನ ಮಗಳು ನೋಡ್ಕೊಂತೀನಿ, ನಾನೇ ಸಾಕಂತೀನಿ ನನ್ನ ಮಗಳು, ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ. ಎಲ್ಲ ನಿಮ್ಮ ತಾತನ ತಾತನ ಎಲ್ಲ ಹೋಗಿರ್ಬೇಕು. ಇಲ್ಲ ಯಾವ್ದಾನ ಒಂದು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ತಾನೆ? ಆ ಬೆಂಗಳೂರಾಗ ನಿಮಾನ್ಸ್ ಅಂತದಲ್ಲ, ಅದಕ್ಕಂತೆ ಕರ್ಕೊಂಡು ಹೋಗೋದು. ಅಲ್ಲಿ ಕರ್ಕೊಂಡು ಹೋಗ್ಬೇಕು ತಾನೆ? ಹ್ಞೂ, ಕರ್ಕೊಂಡು ಹೋಗಿದ್ರಿ. ಹರ್ಷ ಭವನ್ ಫ್ರೆಂಡೇ ಅಲ್ಲ ಅವರಂತೆ. ಹ್ಞೂ, ಅವ್ರ ಮುಖಾಂತರನೇ ಕರ್ಕೊಂಡು ಹೋಗಿದ್ರಿ. ಹ್ಞೂ, ಅವರು ಇಲ್ಲೇ ಇರಬೇಕು ಅಂತ ಹೇಳಿದ್ರು. ಯಮ್ನ ಇರಲ್ಲ ಓ ಅಂತ ಗಲಾಟೆ ಮಾಡ್ತಾಳೆ. ಅದಕ್ಕೆ ಮಾತ್ರೆಗಳೆಲ್ಲ ಕೊಟ್ಟವ್ರೆ, ಮಾತ್ರೆಗಳು ಕೊಡ್ತಾ ಇದ್ರಿ. ಆ ಮಾತ್ರೆಗಳೆಲ್ಲ ಕೊಟ್ಬಿಡು, ನಾನು ನನ್ನ ಮಗಳನ್ನ ಕರ್ಕೊಂಡು ನಮ್ಮ ಮನೆಗೆ ಹೊರಟೋಗ್ತೀನಿ. ಅದೇನೋ ನಂಗೆ ತಿಳಿದಜ್ಜಿ, ತಾತನ್ ಕೇಳಬೇಕು. ನೀನು ನೋಡಿದ್ರೆ ಗಂಡನ್ ಬಿಟ್ಬಿಟ್ಟು ಬಂದು ಇಲ್ಲಿದ್ಯಾ? ಏನು ನೆಮ್ಮದಿನಮ್ಮ, ಏನು ನೆಮ್ಮದಿ? ಅವಳಿಗೆ ಫೋನ್ ಮಾಡಿದ್ರೆ ಅವಳು ಮಗು ಆಗಿಲ್ಲ ಮಗು ಆಗಿಲ್ಲ ಅಂತ ನಮ್ಮ ಅತ್ತೆ ನನ್ನನ್ನು ಹಿಂಸೆ ಕೊಡ್ತಾಳೆ ಅಜ್ಜಿ ಅಂತ ಅವಳು ಹೇಳ್ತಾಳೆ. ನೆಮ್ಮದಿನೇ ಇಲ್ದಂಗೆ ಆಗೋಗೈತೆ ಹೋಗಮ್ಮ. ಅಯ್ಯೋ ಮಗು ಆಗಿಲ್ಲ ಅಂತಂದ್ರೆ ಏನಜ್ಜಿ, ಏನು ನಮ್ಮ ಕೈಗೆ ಐತಾ? ಆ ಅಮ್ಮನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಬಿಡು. ಆ ಚೈತನ್ಯ ಅವ್ರ ಅತ್ತಕ ಅಮ್ಮನ್ ಸರಿ ಇಲ್ಲ. ಏನು ಸರಿ ಇಲ್ಲ ಏನೋ ಹೋಗಮ್ಮ, ಹಣೆ ಬರೋನು ಸರಿ ಇಲ್ಲ. ನನ್ನ ಮಗಳು ನೋಡಿದ್ರೆ ನಂಗೆ ಹೊಟ್ಟೆ ಉರಿತಾ ಇದೆ. ಹೆಂಗಿದ್ಲು ಎಲ್ಲಾರನ್ನು ಕೆಚ್ಚಾಗಿ ಅನ್ಕೊಂಡು ಬೈಕೊಂಡು ಎಂಥ ಪರಿಸ್ಥಿತಿ ಬಂತು. ಆ ಕಾರುಣ್ಯಕ್ಕೇನೋ ಆಕ್ಸಿಡೆಂಟ್ ಆಗದಂತೆ. ಹ್ಞೂ ಆಗದೆ. ಅವಳಿಗೇನು ಮಾತಾಡಲ್ಲ, ಕಣ್ಣು ಬಿಡ್ತಾಳೆ ಅಷ್ಟೆ, ಸುಮ್ಮನೆ ಆತಾಳೆ, ಮಾತಾಡ್ತಾ ಇಲ್ಲ. ಒಂದು ವಾರ ಆಯಿತು ಅವಳು ಮಾತಾಡಿ, ಏನಾಯ್ತೋ ಏನೋ. ಯಾಕೆ ಹಿಂಗೆಲ್ಲ ಆಗಿರೋದು? ಯಾಕೋ ಅಜ್ಜಿ, ಆರೋಗ್ಯ ವಿಚಾರ. ಇವಾಗಿನ ಕಾಲದಾಗ ಆರೋಗ್ಯಗಳು ಕೆಡ್ತವೆ, ತಿನ್ನೋ ಊಟಗಳಾಗೆ ಆರೋಗ್ಯಗಳು ಕೆಡ್ತವೆ, ವಾತಾವರಣ ಏನು ಮಾಡೋಕತ್ತದೆ? ಯಾರನ ಏನನ ಮಾಟ ಮಂತ್ರ ಮಾಡ್ಸೋರೇನೋ ಹೇಳ್ಬೇಕಾಗಿತ್ತು ನಿಮ್ಮ ತಾತನ್ಕ. ಏನೋ ನಂಗೆ ಗೊತ್ತಿಲ್ಲ ಅಜ್ಜಿ. ನೀನು ನೋಡಿದ್ರೆ ಗಂಡು ಬಿಟ್ಬಿಟ್ಟು ಬಂದಿದ್ಯಾ, ಅವಳು ಚೈತನ್ಯ ನೋಡಿದ್ರೆ ಆ ಗೋಳು, ಇವಳು ನೋಡಿದ್ರೆ ಈ ಗೋಳು, ಅವಳು ಕಾರುಣ್ಯ ನೋಡಿದ್ರೆ ಹಂಗೆ. ಯಾರನ ಏನನ ಮಾಟ ಮಂತ್ರ ಮಾಡ್ಸೋರೇನೋ ನೋಡ್ಬೇಕಾಗಿತ್ತಲೇ. ಏನೋ ತಾತನ್ ಬರ್ತಾನೆ, ತಾತನ್ ಕೇಳಮ್ಮ, ತಾತನ್ ನನ್ನ ಮಾತು ಕೇಳಲ್ಲ.
ಅತ್ತೆ ಯಾವಾಗ ಬಂದತೆ?
ಬಾರ ಶಿಕೋನೆ.
ಯಾವಾಗ ಬಂದತೆ? ಯಾಕತ್ತೆ ಹೇಳ್ತಾ ಇದೆಯಾ? ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರು. ಮನುಷ್ಯನ ಮೇಲೆ ಇದ್ದಿದ್ದೆ ಮಾಮೂಲಿ. ಮನುಷ್ಯನ ಕಲ್ದಿರೋ ಮರಕ್ಕೆ ಬಂದತ?
ಲೇ, ಆ ಇಟ್ಕಿಗ್ಲೋರ್ ಕೇಳಿದ್ನಿ ಫ್ಯಾಕ್ಟ್ರಿ ಕಟ್ಟಕ ಹೇಳ್ದೇನಾ?
ಹ್ಞೂ, ಹೇಳಿದ್ನಿ ಹೇಳಿದ್ದೀನಿ, ಒಂದು ಹತ್ತು ಲೋಡ್ ದಬ್ಬವ್ರೆ. ಹ್ಞೂ.
ಐದು ಐದು ಫ್ಯಾಕ್ಟ್ರಿ ಕಟ್ಟೋದು ಯಾಕೆ ಇಕ್ಕ?
ಹ್ಞೂ, ಐದಲ್ಲ, ಹತ್ತು ಹತ್ತು.
ಏ ಇನ್ನ ಮುಂದೆ ನೋಡ್ಕೊಳ್ಳೋಣ, ಈ ಸದ್ಯಕ್ಕೆ ಐದು ಕಟ್ಟಾನಲ್ಲೇ. ಏ ಇವ್ನು ಯಾವ ನೀನು ಹೇಳ್ ಮಾತು ಕೇಳಲ್ಲ.
ಹ್ಞೂ ಸರಿ ಬಿಡು, ಮಳ್ಳು ಇಟ್ಕೆ ಎಲ್ಲ ಹೇಳಿದ್ದೀನಿ, ದಬ್ತಾವ್ರು ದಬ್ತಾವ್ರ ಅಲ್ಲಿ.
ನೀನೇ ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ಸೋ.
ಹ್ಞೂ ಹ್ಞೂ ಆಯ್ತು ಆಯ್ತು, ಮಾಡ್ತೀನಿ. ನೀನೇನು ಯೋಚನೆ ಮಾಡಬೇಡ, ಕಲ್ತಿರ ಕೂತ್ಕೊಂಡ್ಬಿಡತ್ತ. ನೋಡತ್ತೆ ಹೆಂಗಾಗೋಯ್ತು ನಮ್ಮ ಸರೋಜಿ ಕತೆ.
ಅಲ್ಲಪ್ಪ, ಹದಿನೈದು ಲಕ್ಷ ಯಾವಳಪ್ಪ ಎತ್ಕೊಂಡೋದವಳು? ಅವಳ ಮಕ ಮುಚ್ಚೋಗ, ಅವಳಿಗೆ ಕರಿನಾಗ್ರವ್ ಕಚ್ಚ ಬರಬಾರ್ದು ರೋಗ ಬಂದು ಓದ್ಕೊಂಡು ಹೋಗ. ಥೂ, ಅವಳಂತೂ ಉದ್ಧಾರ ಆಗಲ್ಲ ಚಿಕ್ಕೋನೆ. ಆ ಹದಿನೈದು ಲಕ್ಷ ಎತ್ಕೊಂಡೋದವಳು ಸರು ನಾಶ ಆಗೋಗ್ಬಿಡ್ತಾಳೆ ಚಿಕ್ಕೋನೆ. ನಮಗೋಳೆ ಅವಳಿಗೆ ತಗುಲ್ತದೋ. ಬೇವರ್ಸಿ ಮುಂಡೆ ಯಾವ ಅವ್ರ ಕರಿನಾಗ್ರವ್ ಕಚ್ಚ, ಅವ್ರಿಗೆ ಬಾಯಿಗೆ ಮಣ್ಣಾಕ, ಅವರಂತೂ ಉದ್ಧಾರ ಆಗಲ್ಲ ಚಿಕ್ಕೋನೆ.
ಉದ್ಧಾರ ಆಗಲ್ಲ.
ಅಲ್ಲತ್ತೆ, ಅದ್ಯಾರೋ ನನ್ನ ಕೈಗೆ ಸಿಕ್ಕಬೇಕತ್ತೆ. ಆ ಹದಿನೈದು ಲಕ್ಷ ಎತ್ಕೊಂಡೋದ್ರು ನನ್ನ ಕೈಗೆ ಸಿಕ್ಕಬೇಕು ನೋಡಿ. ಹಂಗ ಅವ್ರಿಗೆ ಏನು ಕೆಲಸ ಕೊಡ್ತೀನಿ ಅಂತ, ಹೆಂಗಸ್ರಾಗ್ಲಿ ಗಂಡಸ್ರಾಗ್ಲಿ ನಡುಬೀದಾಗ ಕಂಬ ಒಂದು ಉಣೆ ಅವ್ರನ್ನ ಜ್ಞಾತಾಗ್ದಿದ್ರೆ ಅವ್ರು ಕೇಳತ್ಗೆ ಅತ್ತೆ. ಅಂತ ಕೆಲಸ ಮಾಡ್ತೀನತ್ತೆ ಅವ್ರ್ಗ, ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ಅತ್ತೆ.
ಅದ್ಯಾರ ಯಮ್ಮನ?
ಏ, ನೀನು ನಮ್ಮ ಮನೆಗೆ ಬರಬೇಡ ಅಂತ ಎಷ್ಟಿತ ಹೇಳೋದು?
ಅಯ್ಯ, ನಿಮ್ಮ ಮನೆ ನಾನು ಹೊತ್ಕೊಂಡೋಗಿಲ್ಲ ಕಲ್ದಿರ ಚಿಕ್ಕಪ್ಪ.
ಈ ಹುಡ್ಗಿನ ಇದು ನಮ್ಮ ಕೈಲಾಶ್ನವನಲ್ಲ, ನಮ್ಮ ಸರಸ್ವತಿ ಮಗನ ಏನ್ರು.
ಮದುವೆ ಮಾಡ್ಕೊಂಡೇನ?
ಹ್ಞೂ, ಮದುವೆ ಮಾಡ್ಕೊ ಬಂದವನ ಇಲ್ಲೇ ಅವರೇ. ಮನೆಲ್ಲ ಮನೆ ಎಲ್ಲ ತಕೊಟ್ರು ಅವ್ರ ಅಮ್ಮನೂ ಅವ್ರ ಅಪ್ಪನೂ ಎಲ್ಲನೂ. ಓಡಾಗ ಮದುವೆ ಆಗಿರೋದು.
ಓಡೇನು ಹೋಗಿಲ್ಲ, ನಿಧಾನವಾಗಿ ಹೋಗಿರೋದು.
ನಿಧಾನವಾಗಿ ಏನು ಹೋಗಿಲ್ಲ, ಓಡಾಗ ಮದುವೆ ಆಗಿರೋದು. ಬಾಯ್ ಮುಚ್ಕೊಂಡು ನಿಂತ್ಕ. ಹ್ಞೂ, ನೀನು ನಮ್ಮ ಮನೆಗೆ ಬರಬೇಡ ನೀನು.
ಅಯ್ಯೋ, ನಿಮ್ಮ ಮನೆ ಹೊತ್ಕೊಂಡೋಗಿಲ್ಲ ಕಲ್ದಿರಿರಪ್ಪ. ಲೇ ಬರಲ್ಲೇ ಬರಲ್ಲೇ, ಅಲೇ ಲೇ, ಇವಳೇ ನನ್ನ ಕಾಸು ಎತ್ಕೊಂಡಿರೋದು, ಇವಳೇ ನನ್ನ ಕಾಸು ಎತ್ಕೊಂಡಿರೋದು.
ಹ್ಞೂ, ಕಟ್ಟಾಕ್ಬಿಟ್ಟು ಒಯ್ದಾಕಣ ಕಲ್ದಿರಿರೋ. ಹ್ಞೂ, ಒಯ್ದಾಕಣ.
ನೋಡ್ದ ಅಯ್ಯೋ ಅಮ್ಮನು ನನ್ನ ಮೇಲೆ ಹಾಕ್ತಾ ಇರೋದು ಕಾಸುಗಳನ್ನ ಎತ್ಕೊಂಡೋಗೋಳು ಇವಳೇ ಅಂತ. ಹಾ ಬೋಲಾದವಳು ಬಿಡು ನೀನು. ಏ, ಇವಳೇ ಎತ್ಕೊಂಡೋಗಿರೋದು ನನ್ನ ಕಾಸು, ಇವಳೇ ಎತ್ಕೊಂಡೋಗಿರೋದು.
ಕಟ್ಟಾಕ್ತೀನಿ ಸುಮ್ಮನೆರು, ಕಟ್ಟಾಕನ್ ಸುಮ್ಮನೆರು.
ಅವಳು ಇಟ್ಕೊಳ, ಇಲ್ಲೇ ಇಟ್ಕೊಳ ಅವಳನ್ನ. ಒಳ್ಳೆ ಕಾಲ್ ಮುಂದೆ.
ಅದೇ ಸರತ್ತೆ, ಸರೋಜ ಹತ್ರ ಮಾತಾಡ್ತಾರೆ, ಬರ್ತೀನಿ, ನನ್ನ ಕೆಲಸದೆ.
ಹ್ಞೂ ಸರಪ್ಪ. ಸರೋಜಿ, ಆ ಯಾಕಮ್ಮ ಏನಾಗ್ತದೆ? ಏನು ತೊಂದರೆ ಆಗ್ತದೆ ನಿನಗೆ ತಲೆ ಒಳಗ? ಓಡು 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 ಅಂತದೆ ನನ್ನ ತಲೆ. ಇಲ್ಲಿರಬೇಡ, ಓಡೋಗು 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 ಅಂತದೆ. ಹ್ಞೂ, ಎಲ್ಲಿಗೂ ಓಡೋದೋ ಏನೋ ನಂಗೆ ತಿಳಿತಾ ಇಲ್ಲ. ಅಯ್ಯೋ ಭಗವಂತ.
ಓ ಚೆನ್ನಮ್ಮ,
ಅಣ್ಣ, ಆಗ ನಮ್ಮ ಮಾವನ್ ಬಂದವನೆ. ನಮ್ಮ ಮಾವನ್ ದೇವ್ರು ದೇವ್ರು. ಹ್ಞೂ, ಏನಣ್ಣ ಇದು ನನ್ನ ಮಗಳ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟದಲ್ಲಣ್ಣ. ನಂಗೆ ಹೊಟ್ಟೆ ಚುರುಕಂತದಣ್ಣ.
ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ಏನು ಮಾಡೋಕ್ಕತ್ತದಮ್ಮ, ಏನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮಾಗ ಏನೇನು ಆಗಬೇಕು ಅದೆಲ್ಲ ಆಗಬೇಕು. ಏನೋ ಮನ್ಸಿಗೆ ಹಚ್ಕೊಂಬಿಟ್ಟವಳೆ. ಸುಮ್ಮನೆ ಮೇಲೆ ಲೊಡ ಬಡ ಅಂತ ಮಾತಾಡ್ತಾ ಇದ್ಲು ಅಷ್ಟೇನೋ, ಮನ್ಸಿಗೆ ಏನೋ ಹಚ್ಕೊಂಬಿಟ್ಟವಳೆ. ಅದು ಇವಾಗ ಎತ್ತಾಕೊಂಬಿಟ್ಟದೆ, ಏನೂ ಮಾಡೋಕ್ಕಾಗ್ತಾ ಇಲ್ಲ.
ಮವ ಮವ, ಇದು ಇಟ್ಕೆ ಮಳ್ಳು ಎಲ್ಲ ಬಂದದ ಮವ ಗಾರ್ಮೆಂಟ್ ಫ್ಯಾಕ್ಟ್ರಿಗ?
ಏನಮ್ಮ? ಓ ಬರಲಿ ಬರಲಿ, ನಾನು ಹೋಗಿದ್ನಿ, ನೋಡಿದ್ನಿ, ಕೆಲಸ ನಡೀತಾ ಇದೆ.
ಹ್ಞೂ ಸರಿ ಮವ, ಸರಿ ಮವ, ಆಯ್ತು ಮವ. ಹ್ಞೂ ಕಾಸುಗಳು ಕೊಟ್ಟಿದ್ದೀನಿ ಮವ. ಇದ್ರಾಗ ಒಂದು ಹತ್ತು ಲಕ್ಷ ಅದೇ, ಒಂದು ಐದು ಲಕ್ಷ ಕೊಟ್ಟಿದ್ದೀನಿ ಅವ್ರ ಕೈಗೆ.
ಹಾಂ, ನಾನು ಒಂದು ಐದು ಲಕ್ಷ ಕೊಡ್ತೀನಿ ಹೇಳಮ್ಮ.
ಹ್ಞೂ ಹಂಗೆ ಮಾಡು ಮವ, ನಿನ್ ದೇವ್ರು ಬಿಡು ಮವ. ಅಣ್ಣ, ಆ ನಿಮ್ಹಾನ್ಸ್ ಆಸ್ಪತ್ರೆ ಕಣ ಸೇರಿಸ್ಬಿಡೋಣ, ಅವ್ರು ಯಾವಾಗಲೂ ಚೆನ್ನಾಗಿ ನೋಡ್ಕೊಂಡು ಮೇಲ್ ಮಾಡ್ತಾರೆ.
ಹರ್ಷ ಫ್ರೆಂಡು ಯಾರೋ ನಿಮ್ಮನ್ಸಾಗಿದ್ನಂತಮ್ಮ, ಅಲ್ಗೂ ಎಲ್ಲ ಕರ್ಕೊಂಡು ಹೋಗಿದ್ರಿ. ಯಾಕೋ ನಂಗೆ ಮುನ್ಸು ಒಪ್ಪಿಲ್ಲ. ನಮ್ಮ ಮಗು ನಮ್ಮನೆಗೆ ಇರಲಿ ಅಂತ ಮನೆ ತುಂಬ ಜನ ಇದ್ದೀರಿ, ಯಾರೋ ಒಬ್ರು ನೋಡ್ಕೊಂತೀರಿ. ಸುಮ್ಮನೆ ಯಾಕ ಅಲ್ಲಿ ಒಬ್ಬಳೇ ಇರ್ತಾಳೆ, ಮುನ್ಸ್ಗೆ ಒಂಥರ ಬೇಜಾರು. ಇಲ್ಲಾದರೆ ಹತ್ತಿನಿಂದ ಇತ್ತೋಗಿ ಯಾರನ್ನ ಒಬ್ಬೊಬ್ರು ಮಾತಾಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೆಗೆ ಇಟ್ಕೊಂಡಿದ್ರಮ್ಮ, ಏನು ತೊಂದರೆ ಇಲ್ಲಮ್ಮ, ನಾವು ನೋಡ್ಕೊಂತೀರಿ.
ಅಣ್ಣ, ನಾನೇ ಕರ್ಕೊಂಡು ಹೋಗ್ತೀನಣ್ಣ, ನಮ್ಮ ಮನೆಗೆ ಇಕ್ಕಂತೀನಿ, ಕಳ್ಸ್ಕೊಡೋಣ. ಅದೇನೋ ಮಾತ್ರೆಗಳೆಲ್ಲ ಅವಂತಲ್ಲ, ಎಲ್ಲ ಕೊಟ್ಬಿಟ್ರಿ.
ಇಲ್ಲಮ್ಮ, ಇಲ್ಲ ಇಲ್ಲ, ಕಳ್ಸ್ಕೊಡೋಕ್ಕಾಗಲ್ಲ.
ಚೆನ್ನಾಗಿ ಆದ್ಮೇಲೆ ಬೇಕಾದ್ರೆ ಕರ್ಕೊಂಡೋಗಿ ಒಂದೆರಡು ದಿವಸ ಇಕ್ಕೋ. ಇವಾಗ ಹುಷಾರಿಲ್ಲ, ಎಲ್ಗೂ ಕಳ್ಸ್ಕೊಡೋ ಮನ್ಸು ಇಲ್ಲ. ಇಲ್ಲ, ಕಳ್ಸ್ಕೊಡಲ್ಲಮ್ಮ, ಬೇಜಾರು ಮಾಡ್ಕೊಂಬೇಡಮ್ಮ ಚೆನ್ನಮ್ಮ. ಚೆನ್ನಾಗಿ ಆಗಲಿ, ಅವಾಗ ಕರ್ಕೊಂಡೋಗಿ ಒಂದು ತಿಂಗಳ ಇಕ್ಕೋ, ಇವಾಗ ಬೇಡ.
ಹಂಗನ್ಬೇಡಣ, ಕಳ್ಸ್ಕೊಡೋಣ ನನ್ನ ಮಗಳನ್ನ.
ಬೇಜಾರು ಮಾಡ್ಕೊಂಬೇಡಮ್ಮ ಚೆನ್ನಮ್ಮ, ನಾನು ಕಳ್ಸ್ಕೊಡಲ್ಲಮ್ಮ. ನಮ್ಮ ಮನೆ ಮಗು ನಮ್ಮ ಮನೆಗೆ ಇರಲಿ.
ನಾನು ನೋಡ್ಕೊಂತೀನಿ ನನ್ನ ಮಗಳನ್ನ.
ಇಲ್ಲಿ ನಾವು ನೋಡ್ಕೊತ ಇದ್ದೀರಮ್ಮ. ಇಲ್ಲ, ಆಗಲ್ಲಮ್ಮ, ಆಗಲ್ಲ, ನಾನು ಕಳ್ಸ್ಕೊಡಲ್ಲಮ್ಮ. ಏನು ಬೇಜಾರು ಮಾಡ್ಕೊಂಬೇಡ ನೀನು, ನಾನು ಕಳ್ಸ್ಕೊಡಲ್ಲ. ನಮ್ಮ ಮಗು ನಮ್ಮನೆಗೆ ಇರಲಿ.
ಯಾಕಣ್ಣ ಇಷ್ಟು ನಿಷ್ಠೂರವಾಗಿ ಮಾತಾಡ್ತಾ ಇದೀಯ ನೀನು?
ನಾನೆಲ್ಲಮ್ಮ ನಿಷ್ಠೂರವಾಗಿ ಮಾತಾಡ್ತಾ ಇದ್ದೀನಿ, ಇರೋದನ್ನ ಹೇಳ್ಬೇಕು ತಾನೇ. ಹಾಂ, ಚೆನ್ನಾಗಿ ಆದಮೇಲೆ ಕರ್ಕೊಂಡೋಗು, ಇವಾಗ ಹುಷಾರಿಲ್ಲ. ಯಾಕ ನಮ್ಮನೆಗೆ ನೋಡ್ಕೊಳೋರಿಲ್ಲ?
ನೀ ನನಗೆ ಹೇಳತ್ಗೆ ಕಳಿಸು ಅಂತ. ಅಯ್ಯೋ ಬೇಡ ಹೋಗೋದ್ಕೆ, ನಾವು ನೋಡ್ಕೊಂತೀರಿ. ಚೆನ್ನಾಗಿ ಆದ್ಮೇಲೆ ಬೇಕಾದ್ರೆ ಕರ್ಕೊಂಡೋಗಿಯಾ. ಆಮೇಲೆ ವಾತಾವರಣ ಏನಾರ ಚೇಂಜ್ ಆಗ್ಬಿಟ್ಟೆ, ಏನೋ ಹೆಚ್ಚಾಯ್ತು ಕಮ್ಮಿ ಆಯಿತು. ಅವಳು ಒಂದು ತಾವಿರಲ್ಲ, ಓಡಾಡ್ತಾ ಇರ್ತಾಳೆ, ಹುಷಾರಾಗಿ ನೋಡ್ಕೊಬೇಕು. ಅವಳು ಓಡಾಡುವಾಗ ಬಾಗಿಲು ಬೇರೆ ಹಾಕ್ಬೇಕು. ನೀನೇನ ಕೆಲಸ ಮಾಡ್ತಾ ಇದ್ರೆ ಅವಳು ಎತ್ತನ ಹೊಟ್ಟೋಗ್ಬಿಟ್ರೆ ಏನು ಗೊತ್ತಾಗಲ್ಲ, ಏನೂ ಇಲ್ಲ. ಯಾಕೆ ಬೇಕು?
ಹ್ಞೂ, ಒಂದೆರಡು ದಿವಸ ಇದ್ಬಿಟ್ಟು ಹೋಗಮ್ಮ ಚೆನ್ನಮ್ಮ.
ಸಾವಿತ್ರಿ ಎಲ್ಲನ ಕಾಣಿಸ್ತಾನೆ ಇಲ್ಲ.
ಈ ದೊಡ್ಡ ಮನಸ್ಸು ಸಾವಿತ್ರಿನ ಮನೆ ಬಿಟ್ಟು ಓಡಿಸ್ಬಿಟ್ಟವಳಮ್ಮ. ಎಲ್ಲವಳೆ ಅಂತ ತಿಳಿತಾ ಇಲ್ಲ. ಬೆಳಗ್ಗೆ ಎಲ್ಲ ಈರಮ್ಮನ ಮನೆಗೆ ಹೋಗಿದ್ನಿ, ಅಲ್ಲೂ ಇಲ್ಲ. ಎಲ್ಲವಳೆ ಜೀವಂತವಾಗಿ ಅವಳ ಇಲ್ಲ ಅನ್ನೋದು ಕೂಡ ತಿಳಿತಾ ಇಲ್ಲ. ಪತ್ತೆ ಹಚ್ಚಿ ಆಮೇಲೆ ಇವಳಕ ಹೇಳ್ತೀನಿ, ಅಲ್ಲಿವರೆಗೂ ನಾನೇನು ಮಾತಾಡಲ್ಲ.
ಯಾಕತ್ಗೆ ಪಾಪ ಒಳ್ಳೆ ಹುಡುಗಿ ಹುಡುಗಿ. ಅಯ್ಯೋ ದೇವ್ರನಿಗೂ ನಾನೇನು ಅಂದಿಲ್ಲಮ್ಮ ಚೆನ್ನಮ್ಮ, ನಾನೇನು ಅಂದಿಲ್ಲ. ನಮ್ಮನೆಗೆ ಎಲ್ಲರೂ ನನ್ನ ಮೇಲೆ ಇಲ್ದಿರೋ ನಿಷ್ಠೂರ ಮಾಡ್ತಾವ್ರೆ, ನಾನು ಅವಳ ಸುದ್ದಿಗೆ ಹೋಗಿಲ್ಲ.
ಮಾತಾಡಬೇಡ, ನಿನಗೆ ಎರಡು ನಾಲ್ಕೆ ಇರೋದು. ಕತ್ತಿಡ್ದು ಆಚೆಗೆ ನೂಕಿರೋದು ಯಾರು? ಯಾರು ಕತ್ತಿಡ್ದು ಆಚೆಗೆ ನೂಕಿರೋದು? ಬೆಳಗ್ಗೆ ಈರಮ್ಮನ ಮನೆಗೆ ಹೋಗಿದ್ದೀನಿ, ಅಲ್ಲೂ ಇಲ್ಲ. ಇವಾಗೆಲ್ಲ ನಿನ್ಕ ಮುಂದೆ ಗೊತ್ತಾತೈತೆ ಸಾವಿತ್ರಮ್ಮನ ಬೆಲೆ. ಮನುಷ್ಯನು ಇದ್ದಾಗ ತಿಳಿಯಲ್ಲ, ಅವ್ರು ಹೋದ್ಮೇಲೆ ನಿನಗೆ ತಿಳಿಯೋದು. ಆ ಅಮ್ಮನ ಬೆಲೆ ಇನ್ನು ಮುಂದೆ ತಿಳಿತದ ನಿನಕ.
ಇದೊಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ ನೀನು. ಹಾ
ಮಾತಾಡ್ತೀನಿ ಮಾತಾಡ್ತೀನಿ. ನನ್ನ ಮಗಳು ಬಂದೇ ಇಲ್ಲ ಅಂತ ಹೇಳ್ತಾವಳೆ ಈರಮ್ಮನು.
ಬಂದಿಲ್ಲ ಅಂತಂದ್ರೆ ಎತ್ತೋದ್ಲು. ಹಾ ಇಲ್ಲ, ಈ ದೊಡ್ಡ ಮಗನ ಮನೆ ಮಾಡಿಕ್ಕಿತ್ತಾನೆ, ಚಿಕ್ಕ ಮಗನ ಮನೆ ಮಾಡಿಕ್ಕಿತ್ತಾನೆ. ಮಕ್ಳಿಬ್ರು ಗೌರ್ಮೆಂಟ್ ಕೆಲ್ಸಗಳು. ಇವಾಗ ಮಗನ್ ಬೇರೆ ಹೊಸದಾಗಿ ತಹಸೀಲ್ದಾರ್ ಆಗಿ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ. ಅಲ್ಲೇ ಎಲ್ಲ ಚಿಕ್ಕಬಳ್ಳಾಪುರದಾಗ ಮನೆ ಮಾಡಿಕ್ಕಿರ್ತಾನೆ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು. ಅವರಿಬ್ರು ಮನೆ ಮಾಡಿಕ್ಕಿಲ್ಲ. ಏನು ನಾನೇನು ಕೇಳಿಲ್ಲ ಅವ್ರನ್ನ? ಕೇಳಿಲ್ಲ ಅವ್ರನ್ನ? ನೀನೇ ಫೋನ್ ಮಾಡಿ ಕೇಳಿ ಎಲ್ಲಪ್ಪ ನಿಮ್ಮ ಅಮ್ಮನು ಅಂತ.
ಮಕ್ಳಿಗೆ ಬೇಡ ಅವ್ರ ಅಮ್ಮನ ನೀನೇನು ಒದ್ಲಾಡ್ತಾ ಇರೋದು?
ಅವತ್ತು ನನ್ನ ತಂಗಿ ನಿನ್ನ ಮಕ ನೋಡಿ ಹೆಣ್ಣು ಕೊಟ್ಟಿಲ್ಲ ನನ್ನ ಮಗನ್ಗ. ನನ್ನ ಮಕ ನೋಡಿ ನಮ್ಮ ಅಣ್ಣ ಅವನೇ ಅಂತ ಹೇಳಿ ನನ್ನ ಮಗನಿಗೆ ಹೆಣ್ಣು ಕೊಟ್ಟಿದ್ದು. ನಾನು ಜವಾಬ್ದಾರಿ ಹೊತ್ಕೊಂಡು ಹೆಣ್ಣು ತಂದಿದ್ದಿ ಮನೆಕ. ಆ ಹುಡುಗಿ ಸಾಯೋವರೆಗೂ ನಾನು ಸಾಯೋವರೆಗೂ ಆ ಜವಾಬ್ದಾರಿ ನಂದೆ, ಆಯ್ತಾ?
ತಂಗಿ ಮಗಳ ಮೇಲೆ ಬರೇ ಅಕ್ರೆ ನಿಂಕ.
ಬರೇ ಅಕ್ರೆ ಅಂತಂದ್ರೆ ಯಾರು ಹೆಣ್ಮಕ್ಳಾದ್ರೇನು? ಯಾರು ಹೆಣ್ಮಕ್ಳಾದ್ರೆ ಏನೋ, ಅವು ನಿಮ್ಮಂಗೆ ಹೆಣ್ಮಕ್ಳಲ್ಲ.
ಮುಂದೆ ತಿಳಿತದ ಅಮ್ಮನ ಬೆಲೆ ನಿಂಕ, ಇವಾಗ ತಿಳಿಯಲ್ಲ, ಮುಂದೆ ತಿಳಿತದೆ.
ಯಾಕತ್ತಿಗೆ? ಅಯ್ಯೋ ಅತ್ತಿಗೆ, ನಾನು ಏನು ಅಂದಿಲ್ಲ ತಕ, ಇಲ್ದಿದ್ದೆಲ್ಲ ಮಾತಾಡೋದು. ನೀನು ಯಾರ ಮನೆಗೇನು ಅತ್ತೆ ಸೊಸೆ ಯಾರು ಕಿತ್ಲಾಡಲ್ಲ? ಅಷ್ಟಕ್ಕೆ ನನ್ನ ಗಂಡ ಓ ಅಂತಾನೆ. ನಿಮ್ಮ ಮನೆಗೇನು ಅತ್ತೆ ಸೊಸೆ ಕಿತ್ಲಾಡಲ್ಲ ಅದಕ್ಕೆ? ನೀನೇ ಹೇಳತ್ಗೆ, ಅವಳು ಮನೆ ಬಿಟ್ಟು ಹೋಗಿರೋದಕ್ಕೆ ನಾನು ಅವನೇ ದೊಡ್ಡದ್ಕೆ ಎಲ್ಲೋದ್ಲತ್ಗೆ? ಯಾಕೋ ಸಳಿ ಜರ ನೆಗಡಿ ಬಂದ್ಬಿಟ್ಟದೆ, ಈ ತಂಡಿಗೋ ಏನೋ ಮಲ್ಕೊಂಡವಳೆ. ಸರಿ ಮಾತಾಡ್ತಾ ಇರು, ಬರ್ತೀನಿ, ಕೆಲಸ ಇದೆ. ಚಿನಿ, ವಿಹಾನು, ಆಟಾಡ್ಕಮ್ಮ ಆಟಾಡ್ಕಮ್ಮ, ಅಡುಗೆ ಮಾಡ್ತಾ ಇದ್ದೀನಿ, ಗಲಾಟೆ ಮಾಡಬಾರ್ದಮ್ಮ, ಜಾಣ ಮಗುವಲ್ಲ ನೀನು, ನಮ್ಮ ಮಗು ಜಾಣಮ್ಮ ಜಾಣ. ಗಲಾಟೆ ಮಾಡಬಾರ್ದಮ್ಮ, ಗಲಾಟೆ ಮಾಡಬಾರ್ದು, ಸುಮ್ಮನೆ ಇರಬೇಕು, ಜಾಣ ಅಲ್ಲ ನೀನು. ಥೋ ತೆರಿಗೆ ಸಾವಿತ್ರಕ್ಕೆ ನಿಲ್ದಿರ ಎಷ್ಟು ಕಷ್ಟ ನೋಡು. ಇವನು ಒಂದು ನಿಮಿಷ ಚೆನ್ನಾಗಿರ್ತಾನೆ, ಒಂದು ನಿಮಿಷ ಅಳ್ತಾ ಇರ್ತಾನೆ. ಅಯ್ಯಪ್ಪ, ನಂಗಂತೂ ಸುಸ್ತಾಗ್ಬಿಟ್ಟದೆ. ಇವನು ನೋಡ್ಕೊಳೋದು. ಬೆಳಗ್ಗೆ ಒಂದ್ಸರಿ ಚಿತ್ರಾನ್ನ ಮಾಡಿದ್ದಾಯ್ತು, ಇವಾಗ ಸಾಂಬಾರು ಕಿಕ್ಕಿದ್ದೀನಿ, ಅನ್ನ ಮಾಡಬೇಕು, ಮುದ್ದೆ ಮಾಡಬೇಕು, ನನ್ನ ಕೈಲಿ ಆಗ್ತಾ ಇಲ್ಲ. ವಿಹಾನು ಪುಟ ಪುಟ, ಆಕ ಅಳ್ತಾ ಇರೋದು ಬಂಗಾರಿ ನೀನು, ಚಿನ್ನು. ಬಂದ್ರೆ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ, ಸುಮ್ಮನೆ ಇರ್ಬೇಕಾ? ಕೆಲಸ ಮಾಡೋಕ್ ಬಾಯಿ ಮುಚ್ಕೊಂಡು ಬಿದ್ದಿರಕ್ಕಾಗಲ್ಲ. ಏನಕ್ಕೆ ಹೊಡ್ಕೊಂಡ್ ಕಪ್ಪಲ್ನಕ್ ನೋಡ್ಕೊಂಡಂಗೆ ಎತ್ತ ಆಚೆ ಬಿಸಾಕ್ಬಿಡ್ತೀನಿ ನೋಡ್ಕೋ. ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ, ಸುಮ್ಮನೆ ಇರಕ್ಕಾಗಲ್ಲ. ಇಲ್ಲಿ ಮನೆಗೆ ಮಾಡೋರು ಯಾರು ಅವ್ರ ಕೆಲಸ? ಬಡ್ಕೊಂತ ಇರ್ತೀಯಲ್ಲ. ಅಯ್ಯೋ ಅಯ್ಯೋ, ಏನೇ ಬಂತು ನಿಂಕ? ಬರ್ಬಾರ್ದು ರೋಗ ಅಲ್ಲಿ ಅವಳ ಗೀತಿ. ಮಗುನಕ್ಕೆ ಹೆಂಗೆತ್ತು ಬಿಸಾಕ್ದೆ? ಬಿಸಾಕ್ದಿರ ಏನ್ ಮಾಡ್ತೀಯ? ಏನ್ ಬಡ್ಕೊಂತ ಇದ್ರೆ ಬಾಯಿಗೆ ಬಿಡ್ವಿಲ್ದಿರಾ? ಇಲ್ಲಿ ಯಾಕೆ ಯಾರು ಕೆಲಸ ಮಾಡ್ತಾರೆ? ಅದಕ್ಕೆ ಎಂಟು ತಿಂಗಳು ಮಗುನ ಎತ್ತಂಗ್ ಬಿಸಾಕ್ಬಿಟ್ರೆ ನೀನು? ಹೋಗ್ಲಿ ಬಿಡು, ಈ ಮನೆಗೆ ಮಗು ಬಗ್ಗೆ ಆಲೋಚನೆ ಮಾಡೋರು ಯಾರು ಇಲ್ಲ, ಬರೀ ಕೆಲ್ಸದ ಬಗ್ಗೆ ಆಲೋಚನೆ ಮಾಡೋದು. ಇದ್ರೆ ಇರ್ಲಿ, ಹೋದ್ರೆ ಹೋಗ್ಲಿ ಬಿಡು. ನನ್ಗೇನಾಗ್ಬೇಕು? ನನ್ಗೂ ಮಾಡಿ ಮಾಡಿ ಸಾಕಾಗುತ್ತೆ. ಒಂದ್ ಕಡೆ ಬಟ್ಟೆಗಳು ಒಂದು ಮಾತೆ ನೆನ್ಸಿದ್ದೀನಿ, ಈ ಕಡೆ ಇವನ್ನೂ ನೋಡ್ಕೊಬೇಕು, ಆ ಕಡೆ ಅಡುಗೆ ಎರಡು ಹೊತ್ತು ಮಾಡ್ಬೇಕು, ಪಾತ್ರೆಗಳೊಂದು ಬೇಸನವೇ. ಅದಕ್ಕೆ ಮಗುನ ಯಾಕೆ ಬಿಸಾಕೋದ್ ನೀನು? ಇಷ್ಟರಿಂದ ಸಾವಿತ್ರಕ್ ನಿದ್ಲು ಮಗು ನೋಡ್ಕೊಂತ ಇದ್ದೆ, ಏನೋ ಅವ್ನ ಕೆಲಸ ಮಾಡ್ಕೊಂತ ಮಾಡ್ಕೊಡ್ತಾ ಇದ್ನಿ, ಎಲ್ಲ ಕೆಲಸ ಸಾವಿತ್ರಕ್ಕ ಮಾಡ್ತಾ ಇದ್ಲು. ಇವಾಗ ಈ ಎಳೆ ಮಗುನ ಹಾಕೊಂಡು ನಾನು ಏನ್ ಸಾಯೋದು? ಏನ ಅಮ್ಮನ ಇಲ್ಲ ಅಂತಂದ್ರೆ ಬೆಳಕೆ ಹರಿಯಲ್ಲ, ಹರಿತದ ಬೆಳಕು ಅರ್ಸು ನೀನು. ಇದೆಯಲ್ಲ ಮಹಾರಾಣಿ, ಎತ್ಕ ಮಗುನ ನನ್ ಕೈ ಕೊಟ್ಟಿದ್ದೆ ಅಂದ್ರೆ ಎತ್ತಿ ಬಿಸಾಕ್ತೀನಿ ನಾನು. ಅಮ್ಮನ ಇಲ್ಲ ಅಂದ್ರೆ ಬೆಳಕೆ ಹರಿಯಲ್ಲ ಅಂತ ನೀನ್ ಇದೆಯಲ್ಲ ಅರ್ಸು ಬೆಳಕು, ಅದ್ ಹೆಂಗ್ ಅರ್ಸ್ತೀಯ ನಾನು ನೋಡ್ತೀನಿ.
ಥೂ, ಈ ಒಟ್ಟಿಗಳು ತಗೋ ಹೋಗಪ್ಪ, ಒಂದೊಂದಲ್ಲ. ಅಳ್ಬೇಡ, ಸುಮ್ಮನೆ ಇರು. ಯಾಕೋ ಅಳೋದು? ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು, ಸುಮ್ಮನೆ. ಅಮ್ಮನಿಲ್ಲ ಅಂದ್ರೆ ಬೆಳಕೆ ಹರಿಯಲ್ಲಂತೆ. ಹರಿಸ್ತಾಳೆ, ಹರಿಸ್ಲಿ ಬೆಳಕು, ಅದೆಂಗೋ.
ಮುಂದುವರಿಯುವುದು.